ಮೂರು ಕೆ ಜಿನ ನಾವು ಈ ಥರ ಮಾಡ್ಕೊಂಡ್ರೆ ಹದಿನೈದು ಕೆ ಜಿ ಮೇವು ಆಗ್ತೈತೆ. ಇದೊಂದು ಏಳು ದಿವಸಕ್ಕೆ ರೆಡಿ ಆಗ್ತೈತೆ. ಪ್ರತಿದಿನ ನಾಲ್ಕು ನಾಲ್ಕು ಟ್ರೇ ಕೊಡ್ತೀವಿ ನಾವು. ಇದು ಮೂವತ್ತೆರಡು ಯೂನಿಟ್ದು ಕುರಿಗೆ ಎರಡು ಟ್ರೇ ಕೊಡ್ತೀವಿ. ನಮ್ಮ ನಾಟಿ ಹಸುಗಳವೆ, ನಾಟಿ ಹಸುಗಳು ಒಂದು ಎರಡು ಟ್ರೇ ಕೊಡ್ತೀವಿ. ಸೋಲಾರ್ ಯಂತ್ರ ಇದು. ಅಳಕೆ ಬಂದಿರೋ ಕಾಳುಗಳನ್ನ ಅಂಡಿದ್ದೀವಿ, ಈ ಥರ ಇಡ್ತೀವಿ ಇಲ್ಲಿಗೆ. ಇದು ಒಂದನೇ ದಿಸ್ಲದು ನೆನ್ನೆ ಅಂಡಿರೋದು, ಇದು ಎರಡನೇ ದಿಸ್ಲದು, ಇದು ಮೂರನೇ ದಿಸ್ಲದು, ನಾಲ್ಕನೇ ದಿಸ್ಲದು, ಇದು ಐದು ದಿವಸ, ಇದು ಆರು ದಿವಸ, ಇದು ಏಳನೇ ದಿಸ್ಲದು. ಇದನ್ನ ಹಾಕ್ತಾ ಇದೀವಿ. ರೂಢಿ ಆಯ್ತಾ ರೂಢಿ ಆಯ್ತಾ ಇವಾಗ ಕ್ಲೀನಾಗಿ ತಿಂತಾವೆಲ್ಲ ಅವೆ. ಕಾಳು, ಇದು ಬೇರು, ಎಲೆಗಳು. ನಾವೊಂದು ಎಂಟುನೂರು ಗ್ರಾಮ್ ಕಾಳು ಹಾಕಿರ್ತೀವಿ. ನಾಲ್ಕರಿಂದ ಐದು ಕೆ ಜಿ ಮೇವು ಬರ್ತೈತೆ ನೋಡಿ. ಹಸುಗಳಿಗೆಲ್ಲ ಹಾಕ್ತೀವಿ, ನಾಟಿ ಹಸುಗಳಿಗೆ ನಾವು ತಿಂತೇವೆ ಚೆನ್ನಾಗಿ. ನಾಟಿ ಹಸುಗಳಲ್ಲಿ ಒಂದು ಅರ್ಧ ಲೀಟ್ರು ಕಾಲು ಲೀಟ್ರು ಹಾಲು ರೇಜ್ ಆಗೈತೆ. ಸೀಮೆ ಹಸುಗಳ್ಗೆ ಹಾಕಿದ್ರೆ ಐದು ಕೆ ಜಿ ಆರು ಕೆ ಜಿ ಮೇವು ಕೊಡ್ತೀವಲ್ಲ, ಒಂದು ಲೀಟ್ರು ಒಂದೂವರೆ ಲೀಟ್ರು ಹಾಲು ಜಾಸ್ತಿ ಕೊಟ್ಟೆ ಕೊಟ್ಟು ಒಂದು ಟೈಮ್ ಬೂಸ ಕೊಡ್ತಾ ಇದೆ ಅವಕ್ಕೆ. ಬೂಸ ತಪ್ಪಿಸ್ಬಿಟ್ಟು ಹೈಡ್ರೋಫೋನಿಕ್ ಇದನ್ನೇ ಕೊಡ್ತಾ ಇದ್ದೀವಿ. ಧೂಳೆಲ್ಲ ಹೊಂಟೋಗ್ತೈತೆ ಹಿಂಗೆ ತೊಳೆದ್ರೆ. ನೆನೆ ಹಾಕಿದೀವಲ್ಲ, ಇದು ಹದಿನೇಳು ಅವರು ಇದರಲ್ಲಿ ನೀರಲ್ಲೇ ಬಿಡ್ತೀವಿ. ನೆಂದಾದ್ಮೇಲೆ ಮೂವತ್ತೆರಡು ಅವರ್ ಆದ್ಮೇಲೆ ಚೀಲಕ ಹಾಕ್ಬಿಟ್ಟು ಕ್ಲೀನಾಗಿ ಫೋಲ್ಡ್ ಮಾಡ್ಬಿಟ್ಟು ಮಡಗ್ತೀವಿ. ಮೊಳಕೆ ಬರ್ತೈತೆ, ಆಮೇಲೆ ಟ್ರೇ ಗಂಟ್ತೀವಿ. ಹೈಡ್ರೋಫೋನಿಕ್ಸ್ ಅವರು ಬೀಜನೂ ಕೊಡ್ತಾವ್ರು ಅವರು. ಬೇಕು ಅಂದ್ರೆ ಅವ್ರ ಹತ್ರನೂ ತೊಗೋಬೋದು. ಜಾಗ ಏನು ಜಾಸ್ತಿ ಬೇಕಾಗಲ್ಲ, ಒಂದು ನಾಲ್ಕು ಅಡಿ ಆರು ಅಡಿ ಇದ್ರೆ ಸಾಕು. ಕುರಿಗಳೆಲ್ಲ ಗ್ರೋತ್ ಚೆನ್ನಾಗಿ ಬಂದಿವೆ. ಸೋಲಾರ್ ಪ್ಯಾನು ಮ್ಯಾಗಡೆ ಬೋರ್ಡ್ ಐತೆ, ಇಲ್ಲಿ ಎರಡು ಮೋಟ್ರ್ ಕೊಟ್ಟಿದ್ದಾರೆ ನಮಗೆ. ನೀರೇನು ಜಾಸ್ತಿ ಏನು ಬೇಕಾಗಲ್ಲ, ಒನ್ ಅವರ್ ಒಂದ್ಸಲ ಹೊಡಿತದೆ ಇದು. ಮೋಡ ಇದ್ರೂ ಹೊಡ್ತದೆ. ಹದಿನಾರು ಕ್ರೇಟಿಂದ ಒಂದೈತೆ, ಮೂವತ್ತೆರಡು ಕ್ರೇಟಿಂದ ಒಂದೈತೆ, ನಲವತ್ತೆಂಟು ಕ್ರೇಟ್ ಐತೆ, ನೂರು ಟ್ರೇ ತಕನೂ ಐತೆ ಅವ್ರ ಹತ್ರ. ಸ್ಟಾರ್ಟಿಂಗ್ ಹದಿನೇಳು ಸಾವಿರ ರೂಪಾಯಿ ಐತೆ. ಇದು ಮೂವತ್ತ ಏಳು ಸಾವಿರ ಏನೋ ಕೊಟ್ಟಿದ್ದು. ಸೋಲಾರ್ ಬೇಡ ಅಂತ ಅಂದ್ರೆ ಇನ್ನೂ ಕಾಸ್ಟ್ ಕಮ್ಮಿ ಆಯ್ತದೆ. ಇದು ಕ್ಯಾಶ್ ಕೊಟ್ಟು ತೊಗೋಬೋದು, ಲೋನು ಇದೈತೆ. ಡೌನ್ ಪೇಮೆಂಟ್ ಆರು ಸಾವಿರ ಕಟ್ಟಬೇಕು. ತಿಂಗಳ ತಿಂಗಳ ಮೂರು ಮೂರು ಸಾವಿರ ಕಟ್ಟೋರು.
ಸೀಡ್ಸ್ ತಂದುಬಿಟ್ಟು ನಾವು ಈ ಥರ ಬ್ಯಾರಲಲ್ಲಿ ಫಿಲ್ ಮಾಡಿ ಮೇಲೆ ಒಂದು ಸ್ಪೆಷಲ್ ಲಿಡ್ ಇದೆ, ಈ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದರಲ್ಲಿ ಗ್ಯಾಸ್ ಫಿಲ್ ಮಾಡಿಬಿಟ್ಟು ಒಂದ್ಸಲ ಸೀಡ್ಸ್ ಒಳಗಡೆ ಹಾಕಿ ಲಾಕ್ ಮಾಡಿಟ್ರೆ ಈ ಸೀಡ್ಸು ಒಂದು ವರ್ಷ ತನಕ ಹಾಳಾಗಲ್ಲ, ಅದೇ ಥರ ಡ್ರೈಯಿಂಗಲ್ಲೇ ಇರ್ತವೆ. ಸೊ ಆ ಥರ ಕ್ವಾಲಿಟಿ ಮೇಂಟೈನ್ ಮಾಡಿ ಈ ಥರ ಸ್ಟೋರ್ ಮಾಡಿಬಿಟ್ಟು ಅವ್ರಿಗೆ ಕೊಡ್ತೇವೆ ನಾವು.
ನಮಸ್ತೆ,
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಮ್ಮ ಹೆಸರು ಚೆಲುವಯ್ಯ ಅಂತ ಹೇಳ್ಬಿಟ್ಟು, ತಿಪ್ಸಂದ್ರ ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಬೈನ್ಗೆರೆ ಗ್ರಾಮ ಅಂತ ಹೇಳ್ಬಿಟ್ಟು ನಮ್ಮ ಹೈನುಗಾರಿಕೆ ಮಾಡ್ತಾಯಿದ್ದೀವಿ. ಕುರಿ, ಹಸು ಎಲ್ಲನೂ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಾವು ನಾವು ಒಂದು ಯೂನಿಟ್ ಹಾಕ್ಸಿದ್ದೀವಿ ಇಲ್ಲಿ. ಲಗ್ಗೆರೆ ಬ್ರಾಂಚಿಂದ ಹೈಡ್ರೋಗ್ರೀನ್ ಸಂಸ್ಥೆಯವರು ಕೊಟ್ಟಿದ್ದಾರೆ.
ಮುಂಚೆ ಎಲ್ಲ ಏನು ಮೇವು ಕೊಡ್ತಿದ್ರಿ?
ಮುಂಚೆ ಮೇವು ಅಂತ ಅಂದರೆ ಇದನ್ನ ಡೈರೆಕ್ಟಾಗಿ ಕೊಡ್ತಿದ್ದೋ ಕಾಳುಗಳನ್ನ. ಅವು ಒಂದು ಮೂರು ಕೆ ಜಿ ಕೊಟ್ಟರೆ ಒಂದು ಮಾಮೂಲಿ ಎಲ್ಲವಕ್ಕೂ ಮೂರು ಕೆ ಜಿ ಆಗೋದು. ಇದು ಮೂರು ಕೆ ಜಿನ ನಾವು ಈ ಥರ ಮಾಡ್ಕೊಂಡ್ರೆ ಒಂದು ಹದಿನೈದು ಕೆ ಜಿ ಮೇವು ಆಗ್ತೈತೆ. ಆದ್ದರಿಂದ ಏನು ಮಾಡೋದು, ಈ ಥರ ಮಾಡ್ಕೊಂಡು ಕೊಡ್ತಾಯಿದ್ದೀವಿ.
ಯಾವ ಥರ ಮಾಡ್ತಿದ್ದೀರಾ ಇದು?
ಫಸ್ಟು ಒಂದು ಹದಿನೇಳು ಅವರು ಕಾಳುಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಹದಿನೇಳು ಅವರ್ ನೆನೆ ಹಾಕ್ತೀವಿ. ಹದಿನೇಳು ಅಂತ ಅಂದರೆ ಹದಿನೇಳು ಅವರ್ ಅಂತ ಒಂದು ಎರಡು ಮೂರು ಅವರ್ ಜಾಸ್ತಿನೂ ಆಗ್ಬೋದು, ಏನು ಟೈಮಿಂಗ್ಸ್ ಏನು ಹೇಳೋಕ್ಕಲ್ಲ. ಮಿನಿಮಮ್ ಒಂದು ಹದಿನೇಳು ಅವರು ನೆನೆಸ್ಬಿಟ್ಟು ಒಂದು ಗೋಣಿ ಚೀಲದಲ್ಲಿ ಇದು ಮಾಡಿಬಿಟ್ಟು ಲಾ ಟೈಟ್ ಮಾಡಿಬಿಟ್ಟು ಒಂದು ಇದು ಮಾಡಿ ಹಾಕ್ತೀವಿ. ಒಂದು ಮೂವತ್ತೆರಡು ಮೂವತ್ತು ಅವರು ಆದಮೇಲೆ ಮೊಳಕೆ ಬರೋದು ಗೊತ್ತಾಯ್ತದೆ. ಗೋಣಿ ಚೀಲದಿಂದ ಆಚೆಗೆ ಇಷ್ಟಿಷ್ಟು ಮೊಳಕೆ ಬಂದಿರ್ತದೆ. ಆವಾಗ ಏನು ಮಾಡ್ತೀವಿ, ಟ್ರೇಗಳನ್ನೆಲ್ಲ ತೊಳ್ಕೊಂಡು ನಾವು ಅದನ್ನ ಕ್ಲೀನಾಗಿ ಅಂಡ್ಬಿಟ್ಟು ಇಲ್ಲಿ ನಾವೊಂದು ಇಲ್ಲಿ ಇಡ್ತೀವಿ. ಇದೊಂದು ಏಳು ದಿವ್ಸಕ್ಕೆ ರೆಡಿ ಆಗ್ತೈತಿ. ಪ್ರತಿದಿನ ನಾಲ್ಕು ನಾಲ್ಕು ಟ್ರೇ ಕೊಡ್ತೀವಿ ನಾವು. ಇದು ಮೂವತ್ತೆರಡು ಯೂನಿಟ್ದು ಡೈಲಿ ನಾಲ್ಕು ನಾಲ್ಕು ಟ್ರೇ ಕೊಡ್ತೀವಿ ನಾವು. ನಾಲ್ಕು ಟ್ರೇ ಅಂದರೆ ಕುರಿಗೆ ಎರಡು ಟ್ರೇ ಕೊಡ್ತೀವಿ. ನಮ್ಮ ನಾಟಿ ಹಸುಗಳವೆ, ನಾಟಿ ಹಸುಗಳಿಗೆ ಒಂದು ಎರಡು ಟ್ರೇ ಕೊಡ್ತೀವಿ. ಜೋಳ ಕೊಡ್ತಿದ್ದೋ, ಬರೀ ಜೋಳ ಕೊಡ್ತಿದ್ದೋ. ಅದು ಅದು ಬರೀ ಮೂ ಒಂದು ಎಲ್ಲವಕ್ಕೂ ಅಂತಂದ್ರೆ ಮೂರು ಕೆ ಜಿ, ಮೂರು ನಾಲ್ಕು ಕೆ ಜಿ ಕೊಟ್ಟರೆ ಇದು ಅದು ಇತ್ತಿ ತ್ರಿಬಲ್ ಫೋರ್ ನಾಲ್ಕು ನಾಲ್ಕು ಫಸ್ಟ್ ಆಯ್ತದೆ ಇದು.
ಆದ್ದರಿಂದ ನಾವೇನು ಮಾಡ್ತೀವಿ, ಇದು ಮಾಡ್ತಾಯಿದ್ದೀವಿ. ಹಾಂ, ಹಸುಗಳಿಗೆ ನಾಟಿ ಹಸುಗಳಿಗೆ ಕೊಡ್ತಾಯಿದ್ದೀವಿ.
ಹಸುಗಳಿಗೆ ನೀವು ಕೊಡ್ತಾ ಇದ್ದೀರಲ್ಲ,
ನಾಟಿ ಹಸುಗಳಿಗೆ ಎಮ್ಮೆಗೆ ಕೊಡ್ತಾಯಿದ್ದೀವಿ.
ಆ ನಾಟಿ ಹಸುಗಳು ಕೊಟ್ಮೇಲೆ ಆ ಹಾಲಿನ ಇಳುವರಿಯಲ್ಲಿ ಏನಾದರೂ
ಹಾಲು ಪರವಾಗಿಲ್ಲ, ಹಾಲು ಜಾಸ್ತಿ ಬರ್ತದೆ. ಸೀಮೆ ಹಸುಗಳಿಗೆಲ್ಲ ಹಾಕೋ ಒಂದೊಂದು ಲೀಟ್ರೆಲ್ಲ ಜಾಸ್ತಿ ಬರ್ತದೆ. ಒಂದೊಂದು ಇದಕ್ಕೆಲ್ಲ ಒಂದು ಲೀಟ್ರ್ ಜಾಸ್ತಿ ಕರ್ಕೋಬೋದು. ಡೈಲಿ ನಾಲ್ಕು ನಾಲ್ಕು ಟ್ರೇ ತೊಗೊಳ್ತೀವಿ. ಎರಡು ಟ್ರೇನ ಕುರಿ ಕೊಡ್ತೀವಿ, ಎರಡು ಟ್ರೇನ ಹಸುಗಳಿಗೆ ಕೊಡ್ತೀವಿ. ಅದರಿಂದ ಕುರಿ ಕಮ್ಮಿ ಇರೋದ್ರಿಂದ ಎರಡು ಟ್ರೇ ಇದು ಕೊಡ್ತೀವಿ, ಎರಡು ಟ್ರೇ ಅಲ್ಲಿ ಕೊಡ್ತೀವಿ.
ಸೋಲಾರ್ದ ಅಥವಾ ನಾರ್ಮಲ್ಲ ಸರ್?
ಇದು ಸರ್ ಸೋಲಾರ್ ಯಂತ್ರ. ಇದು ಸೋಲಾರು ಅಂತ ಅಂತಂದರೆ ಇದು ಮೂವತ್ತೆರಡು ಯೂನಿಟ್ದು ಸೋಲಾರ್ದು. ಇದು ಹದಿನಾರು ಯೂನಿಟ್ದು ಬರ್ತೈತೆ. ಹದಿನಾರು ಯೂನಿಟ್ದು ಅದು ಇನ್ನೂ ಕಮ್ಮಿ ಕಾಸ್ಟ್ ಆಯ್ತದೆ. ಇದು ಸೊ ಇದು ಸೋಲಾರ್ ಬಂದು ನಮಗೆ ಮೂವತ್ತ ಏಳು ಸಾವಿರ ಬಿದ್ದೈತೆ. ಆಮ್ಯಾಕೆ ಸೋಲಾರ್ ಇಲ್ದಲೇನು ನಾವು ಯು ಪಿ ಎಸ್ಗೆಲ್ಲ ಇದು ಮಾಡ್ಕೊಳ್ಳೋದು ಬರ್ತೈತೆ, ಅದು ಇನ್ನೂ ಕಮ್ಮಿ ಆಯ್ತದಂತೆ, ನಾವೇನು ಕೇಳಿಲ್ಲ. ಇದು ಮಾತ್ರ ಮೂವತ್ತೇಳು ಸಾವಿರ ರೂಪಾಯಿ ಕೊಟ್ಟು ಹಾಕ್ಸಿದ್ದೀವಿ. ಒನ್ ಅವರ್ಗೆ ಒಂದು ಸಲ ಅದೇ ಆನ್ ಆಯ್ತದೆ, ಅದೇ ಆಫ್ ಆಯ್ತದೆ. ಏನು ಆಫು ಆನ್ ಮಾಡೋಂಗೇನಿಲ್ಲ, ಆಫ್ ಆನ್ ಮಾಡೋಂಗೇನಿಲ್ಲ ಸೋಲಾರ್. ನಾವು ಒಂದು ಸಲ ಟ್ರೇಗಳ್ನ ಇದು ಕಾಳುಗಳೆಲ್ಲ ಅಂಡ್ಬಿಟ್ಟು ಅದ್ರೊಳಗೆ ಇಕ್ಕಿದ್ರೆ ಒಂದು ಹತ್ತು ನಿಮ್ ಹತ್ತು ನಿಮಿಷ ಟೈಮ್ ಹಿಡಿತದೆ. ಅದು ಇಕ್ಬಿಟ್ರೆ ತಿರ್ಗಿ ನಮ್ದೇನು ಕೆಲಸ ಇರೋಲ್ಲ. ಅದನ್ನ ಮಾಮೂಲಿ ಸ್ಟೆಪ್ ಆನ್ ಸ್ಟೆಪ್ ಮೇಲಕ್ಕೆ ಎತ್ ಒಂದೊಂದು ದಿವಸ ಎತ್ಕೊಂಡು ಮೇಲಕ್ಕೆ ಮಡಗ್ತಾ ಇರೋದು. ತಿರ್ಗಾ ಹೊಸ್ದಾಗಿ ಮೊಳಕೆ ಬಂದಾಗ ಏನಾದ್ರು ಕೆಳಗಡೆ ಕೆಳಗಡೆ ಕಿಕ್ತಾ ಇರೋದು, ಅದು ಸ್ಟೆಪ್ ಮೇಲೆ ಕಿಕ್ಕಿದ್ರೆ ಮೇಲ್ಗಡೆ ಸ್ಟೆಪ್ಗೆ ಮೇಲ್ಗಡೆ ಸ್ಟೆಪ್ ತಗೊಂಡು ಕುರಿಗಳಿಗೆ ಹಸುಗಳಿಗೆ ಹಾಕೊಳ್ಳೋದು ಅಷ್ಟೇ. ಮೊಳಕೆ ಬಂದಿರೋ ಕಾಳುಗಳ್ನ ಅಂಡಿದ್ದೀವಿ. ಅಂಡ್ಬಿಟ್ಟು ಈ ಮಾಮೂಲಿ ಈ ಥರ ಇಡ್ತೀವಿ ಇಲ್ಲಿಗೆ ಮಾಮೂಲಿ ಫುಲ್ಲು. ಇದು ಒಂದನೇ ದಿವ್ಸಲದು, ಅಲ್ಲೇ ಒಂದು ದಿವಸ ಕಂಪ್ಲೀಟ್ ನೆನ್ನೆ ಅಂಡಿರೋದು. ಇದು ಎರಡನೇ ದಿವ್ಸಲದು, ಇದು ಇದು ಮೂರನೇ ದಿವ್ಸಲದು, ಇದು ನಾಲ್ಕನೇ ದಿವ್ಸಲದು, ಇದು ಐದು ದಿವಸ, ಆಮೇಲೆ ಇದು ಆರು ದಿವಸ, ಇದು ಏಳನೇ ದಿವ್ಸಲದು. ಇದನ್ನು ಹಾಕ್ತಾಯಿದ್ದೀವಿ ಅಲ್ಲಿ ಇಲ್ಲಿ ತೊಗೊಂಡು ಮಡಿಕೊಂಡಿದ್ದೀವಿ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಇದು ಏಳನೇ ದಿವಸದ್ದು. ಕುರಿಗಳಿಗಾದರೆ ಈ ಥರ ಬಿಡಿಸ್ಬಿಟ್ಟು ಹತ್ತು ನಿಮಿಷ ಆರಿಸ್ಬಿಟ್ಟು ಹಾಕ್ಬೇಕು. ಇವು ಬೇರುಗಳು ತ್ಯಾವ ಇರ್ತದೆ ಜಾಸ್ತಿ, ಒಂದು ಹತ್ತು ನಿಮಿಷ ಆರಿಸ್ಬಿಟ್ಟು ಹಾಕ್ಬೇಕು. ಹಸುಗಳ್ಗಾದರೆ ಹಂಗೆ ಹಾಕಬೋದು, ಏನೂ ಆಗಲ್ಲ. ನೋಡಿ ಏಯ್ ನೋಡಿ ನಾಲ್ಕು ಇವು ಮೊದಲು ಒಂದು ದಿವಸ ತಿನ್ನಲಿಲ್ಲ, ಆಮೇಲೆ ರೂಢಿ ಆಯ್ತಾ ರೂಢಿ ಆಯ್ತಾ ಇವಾಗ ಕ್ಲೀನಾಗಿ ತಿಂತಾವೆಲ್ಲ ಅವೆ ಮಾಮೂಲಿ. ನೋಡಿ ಇದು ಕಾಳು, ಇದು ಬೇರು, ಇದಕ್ಕೇನು ಮಣ್ಣು ಪಣ್ಣು ಏನು ಹಾಕಿರೋದು ಅದೇ ಬಂದಿರ್ತೈತೆ. ಇದು ಮಾಮೂಲಿ ಎಲೆಗಳು. ನಾವೊಂದು ಎಂಟುನೂರು ಗ್ರಾಮ್ ಕಾಳು ಹಾಕಿರ್ತೀವಿ. ಎಂಟುನೂರು ಗ್ರಾಮ್ ಇರೋದ್ರಿಂದ ಇದೊಂದು ನಾಲ್ಕರಿಂದ ಐದು ಕೆ ಜಿ ಮೇವು ಬರ್ತೈತೆ ಇದು ಏಳನೇ ದಿವಸಕ್ಕೆ. ಇನ್ನೂ ಒಂದು ಎರಡು ದಿವಸ ಬಿಟ್ಟರೆ ಇನ್ನೂ ಒಂದು ಒಂದು ಕೆ ಜಿ ಬರ್ತೈತೆ. ನಾವು ಒಂದು ಏಳನೇ ದಿವಸಕ್ಕೆ ಹಾಕ್ಬಿಡ್ತೀವಿ. ತಿರ್ಗಾ ನೆಕ್ಸ್ಟು ಮೊಳಕೆ ಹೂವು ಕೆಳಗಡೆ ಇಡಬೇಕಲ್ಲ. ಏಯ್ ನೋಡಿ ಹಸುಗಳಿಗೆಲ್ಲ ಹಾಕ್ತೀವಿ, ನಾಟಿ ಹಸುಗಳಿಗೆ ನಾವು ತಿಂತೇವೆ ಚೆನ್ನಾಗಿ. ಏಯ್ ಇಲ್ಲ ಇಲ್ಲ ನಾಟಿ ಹಸುಗಳಲ್ಲಿ ಒಂದು ಅರ್ಧ ಲೀಟ್ರು ಕಾಲು ಲೀಟ್ರು ಹಾಲು ರೇಜಾಗೈತೆ. ಹಸುಗಳು ಸೀಮೆ ಹಸುಗಳ್ಗೆ ಹಾಕಿದ್ರೆ ಅದಕ್ಕೆ ನಾ ಐದು ಕೆ ಜಿ ಆರು ಕೆ ಜಿ ಮೇವು ಕೊಡ್ತೀವಲ್ಲ, ಒಂದು ಲೀಟ್ರು ಒಂದೂವರೆ ಲೀಟ್ರು ಹಾಲು ಜಾಸ್ತಿ ಕೊಟ್ಟೆ ಕೊಡುತ್ತೆ. ಒಂದು ಟೈಮ್ ಬೂಸ ಕೊಡ್ತಾಯಿದ್ದೆ ಅವಕ್ಕೆ. ಬೂಸ ತಪ್ಪಿಸ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಈ ಇದನ್ನೇ ಕೊಡ್ತಾಯಿದ್ದೀವಿ. ಬೂಸ ಕ್ಲೋಸ್ ಮಾಡಿಬಿಟ್ಟು ಬರೀ ಹೈಡ್ರೋಫೋನಿಕ್ ಇದನ್ನೇ ಕೊಡ್ತಾಯಿದ್ದೀವಿ, ಇನ್ನು ಬೇರೆ ಏನು ಕೊಡ್ತಾಯಿಲ್ಲ. ಜೋಳ ಇದು ಇದು ಮಾಮೂಲಿ ಮ ನಾವು ಅಂಗಡಿಯಿಂದ ತೊಗೊಂಬಂದಿರೋದು. ಇದನ್ನು ಮಾಮೂಲಿ ಡೈಲಿ ತೂಕ ಹಾಕೊಳಕ್ಕಾಗಲ್ಲ ನಾವು. ಒಂದು ಸಲ ಇದನ್ನು ತೂಕ ಹಾಕೊಂಡು ಒಂದು ಜಗ್ಗಿಗೆ ಇದ್ರ ಸಮೇತ ಒಂದು ಕೆ ಜಿ ಬರ್ತೈತೆ. ನಾವು ಒಂದು ಮೂರು ಜಗ್ಗ ಹಾಕ್ಬಿಟ್ಟು ಇದು ಮಾಡ್ತೀವಿ. ಡೈಲಿ ತೂಕ ಹಾಕೊಂಡು ತೂಕ ಹಾಕೊಂಡು ಮಾಡೋಕ್ಕಾಗಲ್ಲ. ಅದರಿಂದ ಹೇಳ್ಬಿಟ್ಟು ಮಾಮೂಲಿ ನೋಡಿ ಈ ಥರ ಹಾಕೊಂಡು ನೋಡಿ ಇಷ್ಟು ಇಷ್ಟು ಒಂದು ಎರಡು ಮೂರು. ಅಂಗಡಿಯಿಂದ ತಂದಾದ್ಮೇಲೆ ಒಂದು ದಿವಸ ಆಚೆ ಒಣಗಿಸ್ತೀವಿ. ಒಂದು ಒಂದು ದಿವಸ ಎರಡು ದಿವಸ ಒಣಗಿಸ್ಬಿಟ್ಟು ಇದು ಇದು ಮಾಡ್ತೀವಿ. ಇದ್ರ ಗಲೀಜೆಲ್ಲ ಹೋಗಿ ಧೂಳೆಲ್ಲ ಹೊಂಟೋಗ್ತೈತೆ ಹಿಂಗೆ ತೊಳೆದ್ರೆ. ಮಾಮೂಲಿ ಇದೆಲ್ಲ ಧೂಳೆಲ್ಲ ಹೊಂಟೋಗ್ತೈತೆ ಇದೆಲ್ಲ ಫುಲ್ಲು. ತಿರ್ಗಾ ನೆಕ್ಸ್ಟು ಚೀಲಕ್ಕೆ ಹಾಕ್ತೀವಲ್ಲ ಹದಿನೇಳು ಅವರ್ ಆದಮೇಲೆ, ಆವಾಗ ಇನ್ನೊಂದು ಸಲ ತೊಳೆದ್ಬಿಟ್ಟು ಇದು ಮಾಡಿಬಿಟ್ಟು ಹಾಕ್ತೀವಿ. ಇದು ಈಗ ನೆನೆ ಹಾಕಿದ್ದೀವಲ್ಲ, ಇದು ಹದಿನೇಳು ಅವರು ಇದರಲ್ಲಿ ನೀರಲ್ಲೇ ಬಿಡ್ತೀವಿ. ಆಮೇಲೆ ತೊಳೆದ್ಬಿಟ್ಟು ಹದಿನೇಳು ಅವರು ಅಂತ ಅಂದರೆ ಹದಿನೇಳು ಅವರ್ ಏನು ಟೈಮಿಂಗ್ಸ್ ಏನಲ್ಲ, ಒನ್ ಅವರ್ ಎರಡು ಅವರ್ ಜಾಸ್ತಿನೂ ಆಗ್ಬೋದು, ಏನು ಏನು ತೊಂದರೆ ಏನಿಲ್ಲ. ಆಮೇಲೆ ಬಂದು ನೆಂದಾದಮೇಲೆ ಇನ್ನೊಂದು ಸಲ ಕ್ಲೀನ್ ಮಾಡಿಬಿಟ್ಟು ಅದನ್ನ ತೊಳೆದ್ಬಿಟ್ಟು ಮೂವತ್ತೆರಡು ಅವರ್ ಆದಮೇಲೆ ಮೂವತ್ತೆರಡು ಮೂವತ್ತು ಮೂವತ್ತ್ನಾಲ್ಕು ಒಂದು ಎರಡು ಮೂರು ಅವರ್ ಹೆಚ್ಚು ಕಮ್ಮಿ ಹಾಕಾದ್ಮೇಲೆ ಚೀಲಕ್ಕೆ ಹಾಕ್ಬಿಟ್ಟು ಫೋ ಕ್ಲೀನಾಗಿ ಫೋಲ್ಡ್ ಮಾಡಿಬಿಟ್ಟು ಮಡಗ್ತೀವಿ. ಅದಕ್ಕೆ ಒಂದು ಅರ್ಧ ಅವರ್ಗೆ ಒನ್ ಅವರ್ಗೆ ಟೈಮ್ ಇದ್ದಾಗ ಹೋಗಿ ಒಂದು ಸ್ವಲ್ಪ ಮೇಲೆ ನೀರು ಹಾಕ್ತಾ ಇರ್ತೀವಿ, ಚೀಲ ಒಣಗ್ದಂಗೆ ಮೊಳಕೆ ಬರ್ತೈತೆ. ಆಮೇಲೆ ಟ್ರೇಗೆ ಅಂಟ್ತೀವಿ.
ಅದೀಗ ಜೋಳದ ಬೀಜ ಎಲ್ಲ ಎಲ್ಲಿಂದ ತರ್ತೀರಾ?
ಸರ್ ನಾವು ಜೋಳದ ಬೀಜನ ಇಲ್ಲೇ ನಮ್ಮ ಲೋಕಲಲ್ಲಿ ತೊಗೊಳ್ತೀವಿ. ನಮ್ಮ ಲೋಕಲಲ್ಲಿ ತೊಗೊಂಬಂದು ಒಂದು ದಿವಸ ಎರಡು ದಿವಸ ಬಿಸಿಲಿಗೆ ಹಾಕ್ಬಿಟ್ಟು ಒಣಗಿಸ್ತೀವಿ. ಡೈರೆಕ್ಟಾಗಿ ನಿಮ್ಮ ಒಣಗಿಸ್ಬಿಟ್ಟು ಇದು ಮಾಡ್ತೀವಿ. ಈಗ ಹೈಡ್ರೋಫೋನಿಕ್ಸ್ ಅವರೂ ಈಗ ಬೀಜನೂ ಕೊಡ್ತಾವ್ರು ಅವರು. ಬೇಕು ಅಂದರೆ ಅವ್ರ ಹತ್ರನೂ ತೊಗೋಬೋದು. ಫೋನ್ ಮಾಡಿದ್ರೆ ಅವರು ಇದು ಮಾ ರೆಸ್ಪಾನ್ಸ್ ಮಾಡ್ತಾರೆ ಎಲ್ಲ.
ನಿಮಗೆ ಉಪಯೋಗ ಆಗಿದೆಯಾ ಸರ್?
ಸರ್ ಇದು ಉಪಯೋಗ ಆಗೈತೆ. ಇದು ನಾವೊಂದು ಒನ್ ಟೈಮು ಹೈಡ್ರೋಫೋನಿಕ್ ಇದನ್ನು ಕೊಡ್ತೀವಿ. ಒನ್ ಟೈಮ್ ನಮ್ದು ಅಗಸೆ ಸೊಪ್ಪು ಐತೆ ಒಂದು ಅರ್ಧ ಎಕರೆಯಲ್ಲಿ. ಅಗಸೆ ಸೊಪ್ಪು ಅನ್ನ ಮಿಷಿನ್ಗೆ ಹಾಕ್ಬಿಟ್ಟು ಪುಡಿ ಮಾಡಿ ಒಂದು ಟೈಮ್ ಕೊಡ್ತೀವಿ. ಒಂದು ಟೈಮ್ಗೆ ಜೋಳ ಕೊಡ್ತೀವಿ, ಇದು ಜೋಳನ ಪುಡಿ ಮಾಡಿಕೊಡ್ತೀವಿ. ಆಮೇಲೆ ಒಣಹುಲ್ಲು ಕೊಡ್ತೀವಿ ಒಂದು ಟೈಮು. ಒಂದು ಮೂರು ಟೈಮ್ ನಾಲ್ಕು ಟೈಮ್ ಕೊಡ್ತೀವಿ. ಇದು ಏನು ಜಾಗ ಏನು ಜಾಸ್ತಿ ಬೇಕಾಗಲ್ಲ, ಒಂದು ನಾಲ್ಕು ಅಡಿ ಆರು ಅಡಿ ಇದ್ದರೆ ಸಾಕು ಇದು ಜಾಗ, ಇದು ಹೈಡ್ರೋಫೋನಿಕ್ ಬೆಳೆಯೋಕ್ಕೆ. ಕುರಿಗಳೆಲ್ಲ ಗ್ರೋತ್ ಚೆನ್ನಾಗಿ ಬಂದಿವೆ. ಇದ್ರ ಡ್ರಮ್ ಇದು, ಇದಕ್ಕೆ ನೀವು ನೀರು ನೀರು ನೀರೇನು ಜಾಸ್ತಿ ಏನು ಬೇಕಾಗಲ್ಲ, ಒನ್ ಅವರ್ಗೆ ಒಂದು ಸಲ ಹೊಡಿತದೆ ಇದು. ಇದು ಸೋಲಾರ್ ಪ್ಯಾನು, ಮ್ಯಾಗಡೆ ಬೋರ್ಡ್ ಐತೆ, ಬೋರ್ಡ್ ಫಿಟ್ ಮಾಡಿಬಿಟ್ಟು ಇದು ಮಾಡಿದ್ರೆ ಇಲ್ಲಿ ಎರಡು ಮೋಟ್ರು ಕೊಟ್ಟಿದ್ದಾರೆ ನಮಗೆ. ಒನ್ ಅವರ್ಗೆ ಒಂದು ಸಲ ಅದೇ ಆನ್ ಆಯ್ತದೆ, ಅದೇ ಆನ್ ಆಯ್ತದೆ. ನೀವು ಕರೆಂಟಿಂದ ತೊಗೊಂಡ್ರೆ ನೀವು ಬೆಳಿಗ್ಗೆ ಆಫ್ ಮಾಡಬೇಕು, ಆನ್ ಮಾಡಬೇಕು, ಸಾಯಂಕಾಲ ಆಫ್ ಮಾಡಬೇಕು ಕರೆಂಟಿಂದ. ಆದರೆ ಮೋಡ ಇದ್ದರೂ ಓಡ್ತದೆ, ಬಿಸಿಲೇನು ಬೇಕಿಲ್ಲ, ಬಿಸಿಲು ಬೇಕೇ ಇಲ್ಲ. ಮೋಡ ಬೆಳಗ್ಗೆ ಬೆಳ ಐದು ಐದು ಗಂಟೆಗೆ ಕರೆಕ್ಟಾಗಿ ಅದೇ ಆನ್ ಆಯ್ತದೆ.
ತಿರ್ಗಾ ಸಾಯಂಕಾಲ ಆರು ಆರೂವರೆ ಏಳು ಗಂಟೆಗೆ ಅದೇ ಆಫ್ ಆಯ್ತದೆ. ನಾವೇನು ಮುಟ್ಟಂಗೆ ಇಲ್ಲ, ನೀರೊಂದು ನೋಡ್ಕೋಬೇಕಷ್ಟೇ. ಡ್ರಮ್ಮ ಒಂದು ಹದಿನೈದು ದಿವಸಕ್ಕೆ ತಿಂಗ್ಳಿಗೆ ಒಂದು ಸಲ ವಾಶ್ ಮಾಡ್ಕೊಂಡ್ರೆ ಸಾಕು. ಇದು ಹದಿನಾರು ಕ್ರೇಟಿಂದ ಒಂದು ಐತೆ, ಮೂವತ್ತೆರಡು ಕ್ರೇಟಿಂದ ಒಂದು ಐತೆ, ನಲವತ್ತೆಂಟು ಕ್ರೇಟ್ ಐತೆ. ಅಂದರೆ ಸೋಲಾರು ಐತೆ, ಮಾಮೂಲಿ ಸೋಲಾರ್ ಇಲ್ದಲೇ ಕರೆಂಟು ಓಡೋದು ಐತೆ. ನಿಮಗೆ ಯಾವ್ಯಾವ ಬೇಕು, ನಿಮ್ಗೆ ಹೆಂಗೆ ಹೆಂಗೆ ಅನುಕೂಲ ಐತೆ. ನಿಮಗೆ ಕಮ್ಮಿ ಕುರಿ ಇದ್ದರೆ ಒಂದು ಹದಿನಾರು ಟ್ರೇದು ಹಾಕೊಳ್ಳಿ, ಜಾಸ್ತಿ ಒಂದು ಇಪ್ಪತ್ತು ಮೂವತ್ತು ಕುರಿ ಇದ್ದ ಅಂದರೆ ಒಂದು ಮೂವತ್ತೆರಡು ಟ್ರೇದು ಹಾಕೊಳ್ಳಿ, ಇನ್ನೂ ಜಾಸ್ತಿ ಅಂದರೆ ನಲವತ್ತೆಂಟು ಐವತ್ತೆಂಟು ನೂರು ಟ್ರೇ ತನಕನೂ ಐತೆ ಅವ್ರ ಹತ್ರ. ಇದು ಮಾಡ್ತಾರೆ, ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು. ಸ್ಟಾರ್ಟಿಂಗು ಹದಿನೇಳು ಸಾವಿರ ರೂಪಾಯಿ ಐತೆ. ಹದಿನೇಳು ಸಾವಿರದಿಂದ ನಮ್ಮದು ಇದು ಮೂವತ್ತ ಏಳು ಸಾವಿರನೇನೋ ಕೊಟ್ಟಿದ್ದು. ಇನ್ನು ಅಂದರೆ ಸೋಲಾರ್ ಬೇಡ ಅಂತ ಅಂದರೆ ಇನ್ನೂ ಕಾಸ್ಟ್ ಕಮ್ಮಿ ಆಯ್ತದೆ. ಇದು ಮೂವತ್ತೇಳು ಸಾವಿರದ ಇನ್ನೂ ಕಮ್ಮಿ ಆಯ್ತದೆ, ಕಮ್ಮಿ. ಆಮೇಲೆ ನಲವತ್ತೆಂಟು ಕ್ರೇಟಿಂದು ಐತೆ. ಈ ಹೈಡ್ರೋಫೋನಿಕಲ್ಲಿ ಕ್ಯಾಶ್ ಕೊಟ್ಟು ತೊಗೋಬೋದು, ಲೋನು ಇದೈತೆ. ಡೌನ್ ಪೇಮೆಂಟ್ ಆರು ಸಾವಿರ ಕಟ್ಟಬೇಕು. ತಿಂಗಳ ತಿಂಗಳ ಮೂರು ಮೂರು ಸಾವಿರ ಕಟ್ಟೋರು ಅವರು ಇದು ಮಾಡಿಕೊಡ್ತಾರೆ. ಒಂದೇ ಸಲ ಏನು ಕ್ಯಾಶ್ ಏನು ಕಟ್ಟಂಗಿರಲ್ಲ. ಆ ಥರನೂ ಮಾಡ್ಕೋಬೋದು. ಕ್ಯಾಶ್ ಬೇಕು ಅಂದರೆ ಕ್ಯಾಶಲ್ಲೂ ಮಾಡ್ಕೋಬೋದು.
ಸೊ ಯಾರೆಲ್ಲ ಹೈಡ್ರೋಪೋನಿಕ್ ಹೈಡ್ರೋಪೋನಿಕ್ಸ್ ಫಾಡರ್ನ ತೊಗೊಂಡು ಫಾರ್ಮರ್ಸ್ ತೊಗೊಂಡಿದ್ದೀರಾ ಅವರಿಗೆಲ್ಲ ಏನಂದರೆ ಸೀಡ್ಸ್ ಅವೈಲಬಿಲಿಟಿ ನಮ್ಮ ಕಡೆಯಿಂದ ಇದೆ, ಹೈಡ್ರೋ ಗ್ರೀನ್ಸ್ ಕಡೆಯಿಂದ. ಸೊ ಯಾವ ಥರ ನಾವು ಸೀಡ್ಸ್ನ ಸ್ಟೋರ್ ಮಾಡ್ತೇವೆ ಅಂತಂದರೆ, ಒಂದ್ಸಲ ಸೀಡ್ಸ್ ತಂದುಬಿಟ್ಟು ನಾವು ಈ ಥರ ಬ್ಯಾರಲಲ್ಲಿ ಫಿಲ್ ಮಾಡಿ, ಈ ಬ್ಯಾರಲಲ್ಲಿ ಒಳಗಡೆ ಮೇಲೆ ಒಂದು ಸ್ಪೆಷಲ್ ಲಿಡ್ ಇದೆ. ಈ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಇನ್ಲೆಟ್ ಔಟ್ಲೆಟ್ ಇರುತ್ತೆ. ಸೊ ಇದರಲ್ಲಿ ಗ್ಯಾಸ್ ಫಿಲ್ ಮಾಡಿಬಿಟ್ಟು ಒಂದ್ಸಲ ಸೀಡ್ಸ್ ಒಳಗಡೆ ಹಾಕಿ ಲಾಕ್ ಮಾಡಿಟ್ರೆ ಈ ಸೀಡ್ಸು ಒಂದು ವರ್ಷ ತನಕ ಹಾಳಾಗಲ್ಲ, ಅದೇ ಥರ ಡ್ರೈಯಿಂಗಲ್ಲೇ ಇರ್ತವೆ. ಸೊ ಆ ಥರ ಕ್ವಾಲಿಟಿ ಮೇಂಟೈನ್ ಮಾಡಿ ನಮ್ಮ ಯಾರೇ ಕಸ್ಟಮರ್ಸ್ ಇರ್ತಾರೆ, ಯಾರೇ ಇರ್ತಾರೆ, ಅವರಿಗೆಲ್ಲ ಸೀಡ್ಸ್ ಅವೈಲಬಿಲಿಟಿ ಇದೆ. ಈ ಥರ ಸ್ಟೋರ್ ಮಾಡಿಬಿಟ್ಟು ಅವ್ರಿಗೆ ಕೊಡ್ತೇವೆ ನಾವು.